China ಮುಂದೆ ನಿಲ್ಲಲ್ಲ ಭಾರತ, ಬಲಿಷ್ಠವಾಗ್ತಿದೆ ಶತ್ರು Pakistan, ರಾಜತಂತ್ರ ಒಂದೇ ಉಳಿದಿರೋ ಮಾರ್ಗ. ಸ್ನೇಹಿತರೆ, ಈ ಮೇಲೆ ಹೇಳಿರೋ ಮಾತನ್ನ ಕೇಳಿ ತುಂಬಾ ಜನರಿಗೆ ಕೋಪ ಬರ್ತಿರ್ಬೋದು. ಇನ್ನು ಕೆಲವರು ಯಾರೋ China ವಕ್ತಾರ ಹೇಳಿರೋ ಮಾತಿರ್ಬೋದು ಅಂತ ಅನಿಸ್ಬೋದು. ಆದರೆ ಇದನ್ನು ಹೇಳಿರೋದು ಯಾರೋ China Pakistan ದಂಥ ಶತ್ರುನೂ ಅಲ್ಲ, ವಿಪಕ್ಷಗಳು ಅಲ್ಲ, ಬದಲಿಗೆ ಭಾರತದ ಮಿಲಿಟರಿಯ ಮಾಜಿ ಅಧಿಕಾರಿಗಳು. ಎಸ್, ಭಾರತ ಚೀನಾವನ್ನು ಕಟ್ಟಾಕೋಕೆ ಮುಂದಿನ 3-4 ದಶಕದಲ್ಲೂ ಸಾಧ್ಯ ಇಲ್ಲ. ಅದ್ರ ಬದಲಿಗೆ ಸುಮ್ಮನೆ ನೆಮ್ಮದಿಯಾಗಿ ಅವರೊಂದಿಗೆ ಶಾಂತಿ ಒಪ್ಪಂದ ಮಾಡ್ಕೋಬೇಕು ಅಂತ ಸೇನಾ ತಜ್ಞರ ಹೇಳಿಕೆ ಕೊಡೋಕೆ ಶುರು ಮಾಡಿದ್ದಾರೆ. ಅಷ್ಟೇ ಅಲ್ಲ, ಭಾರತದ ವಾಯುಪಡೆಯ ತಾಕತ್ತು ಕನಿಷ್ಠ ಮಟ್ಟಕ್ಕೆ ಕುಸಿತಾ ಇದೆ ಶತ್ರುಗಳ ಮುಂದೆ ಕಂಪೇರ್ ಮಾಡಿದ್ರೆ ಅಂತ ಹೇಳ್ತಿರೋದು, ಅಲರ್ಟ್ ಕೊಡ್ತಿರೋದು ಅತ್ಯಂತ ಶೋಚನೀಯ ಪರಿಸ್ಥಿತಿಯನ್ನು ತೋರಿಸುತ್ತೆ. ಹಾಗಿದ್ರೆ ಏನಾಗ್ತಿದೆ ಭಾರತೀಯ ಸೇನೆಯಲ್ಲಿ? ನಾವು ಯಾಕೆ ಹಿಸ್ಟಾರಿಕಲಿ ನಮ್ಮ ಸೇನೆಯನ್ನು ನೆಗ್ಲೆಕ್ಟ್ ಮಾಡ್ತಾ ಬಂದ್ಬಿಟ್ವಿ? ಚೀನಾವನ್ನು ಭಾರತ ಗೆಲ್ಲೋಕ್ಕಾಗಲ್ಲ ಅಂತ ತಜ್ಞರು ಹೇಳ್ತಿರೋದು ಯಾಕೆ? ಪಾಕ್ ವಿಚಾರದಲ್ಲೂ ಕೂಡ ಭಾರತ ಮೈ ಮರಿತಾ ಇದೆಯಾ? ಇದು ಹೀಗೆ ಮುಂದುವರೆದ್ರೆ ಭಾರತಕ್ಕೆ ಎದುರಾಗಲಿರೋ ಗಂಡಾಂತರ ಏನು? ಬನ್ನಿ, ಭಾರತೀಯ ಸೇನೆ ಬಗ್ಗೆ ಒಂದಷ್ಟು ಸೂಕ್ಷ್ಮ ಪರಿಸ್ಥಿತಿ ಬಗ್ಗೆ, ಸೇನಾಧಿಕಾರಿಗಳ ಹೊರ ಹಾಕ್ತಿರೋ ಆತಂಕದ ಬಗ್ಗೆ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ನಾವು. ಸ್ನೇಹಿತರೆ, ಭಾರತದ ಸೇನೆ ಜಗತ್ತಿನ ಶಿಸ್ತಿನ ಸೇನೆ, one of the most powerful professional army, ಅದ್ರ ಬಗ್ಗೆ ಡೌಟೇ ಇಲ್ಲ. ಸೈನಿಕರ ಬಗ್ಗೆ, ಅವರ ತ್ಯಾಗದ ಬಗ್ಗೆ ಎಲ್ಲರಿಗೂ ಹೆಮ್ಮೆ ಇದೆ. ಆದರೆ ಅವ್ರ ಕೈಗೆ ಟೆಕ್ನಾಲಜಿ ಮತ್ತು ಯುದ್ಧೋಪಕರಣಗಳನ್ನು ಕೊಡಬೇಕಲ್ಲ ಸ್ವಾಮಿ, ನಾವು ಫೈಟ್ ಮಾಡಬೇಕು ಅಂತ ಹೇಳಿದ್ರೆ. ಅವರು ಇದುವರೆಗೂ ಕೂಡ ನಾವು ಕೊಟ್ಟಿರೋದ್ರಲ್ಲೇ ಎಲ್ಲ ಯುದ್ಧಗಳಲ್ಲೂ ಗೆದ್ದು ತೋರಿಸಿದ್ದಾರೆ ನಾವು Pakistan ದ ವಿರುದ್ಧ ಯುದ್ಧಗಳಲ್ಲಿ. ಆದರೆ China ವಿರುದ್ಧ ಏನಾಯಿತು? ಅವರು ಬಲಶಾಲಿಗಳಿದ್ರು, ನಾವು ಹಿನ್ನಡೆ ಅನುಭವಿಸಬೇಕಾಯ್ತು ಅವ್ರ ಮೇಲೆ ಅಲ್ವಾ? ಹಾಗಾಗಿ ಸೇನೆ ಸೈನಿಕರ ಸಾಮರ್ಥ್ಯ ಮಾತ್ರ ಅಲ್ಲ, ಅವ್ರ ಕೈಗೆ ನಾವು ಏನು ಶಸ್ತ್ರಾಸ್ತ್ರ ಕೊಡ್ತೀವಿ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಇದು ಭಾರತದ ಮಾಜಿ ವಾಯುಪಡೆ ಅಧಿಕಾರಿ ಗ್ರೂಪ್ ಕ್ಯಾಪ್ಟನ್ ಆಗಿದ್ದ ಅಜಯ್ ಅಹ್ಲಾವತ್ ಕೊಡ್ತಿರೋ ಸ್ಟೇಟ್ಮೆಂಟ್. ಭಾರತ ತನ್ನ ತಂತ್ರಗಾರಿಕೆಯನ್ನು ಇನ್ನಷ್ಟು ಎಫೆಕ್ಟಿವ್ ಮಾಡಬೇಕು, ನಮ್ಮ ಸೆಕ್ಯೂರಿಟಿ ಸ್ಟ್ರಾಟಜಿ ನಾವು ಏನು ಅನ್ನೋದನ್ನು ತೋರಿಸುತ್ತೆ. ಸದ್ಯ China ಭಾರತದ ನಡುವಿನ ಗ್ಯಾಪ್ ಅಂದರೆ ಸಾಮರ್ಥ್ಯದ ಅಂತರ ತುಂಬ ಹೆಚ್ಚಾಗ್ತಿದೆ, ಅದು ಹೆಚ್ಚಾಗ್ತಾನೆ ಹೋಗ್ತಾ ಇದೆ. ಹೇಳಬೇಕು ಅಂದರೆ ಸೈನಿಕವಾಗಿ ನಾವಿನ್ನೂ 3-4 ದಶಕಗಳ ಕಾಲ ಚೀನಾವನ್ನು ಸೋಲ್ಸೋಕ್ ಆಗೋದಿಲ್ಲ, ರಾಜತಾಂತ್ರಿಕ ಮಾರ್ಗದ ಮೂಲಕ ಸಂಬಂಧಗಳನ್ನು ಮೇಂಟೈನ್ ಮಾಡಬೇಕು ಅಷ್ಟೇ ಅಂತ ಹೇಳಿದ್ದಾರೆ. ಅತ್ಯಂತ ಅಸಹಾಯಕ ಸ್ಟೇಟ್ಮೆಂಟ್ ಇದು. ಅಷ್ಟೇ ಅಲ್ಲ, ಭಾರತದ ವಾಯುಪಡೆ ಅದರ squadron strength all time low ಇದೆ ಅನ್ನೋ ಆತಂಕಕಾರಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೆಕ್ಸ್ಟ್ ಇದು ನೋಡಿ, ಸಾಕ್ಷಾತ್ ವಾಯುಪಡೆ ಮುಖ್ಯಸ್ಥರ ಬಾಯಲ್ಲಿ ಬಂದಿರೋ ಮಾತಿದು. ಕೆಲ ದಿನಗಳ ಹಿಂದೆ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ನಮ್ಮ ಏರ್ಫೋರ್ಸ್ನ ಚೀಫ್ ಏನು ಹೇಳಿದಾರೆ ಗೊತ್ತಾ? ನಮ್ಮ ಗಡಿಯಲ್ಲೂ China Pakistan ದಿಂದ ಬೆದರಿಕೆ ಇದೆ, China ಏರ್ಫೋರ್ಸ್ಗೆ ತುಂಬ ಇನ್ವೆಸ್ಟ್ ಮಾಡ್ತಿದೆ, ಅವರು 6ನೇ ತಲೆಮಾರಿನ ಯುದ್ಧ ವಿಮಾನವನ್ನು ಕೂಡ ಅನ್ವೀಲ್ ಮಾಡಿದ್ರು. ಆದರೆ ಭಾರತ 1984ರಲ್ಲಿ ತೇಜಸ್ ನಿರ್ಮಾಣಕ್ಕೆ ಕೈ ಹಾಕಿತ್ತು. ಅದರ ಮೊದಲ ಹಾರಾಟ 17 ವರ್ಷ ಲೇಟಾಗಿ 2001ರಲ್ಲಾಯಿತು. ನಾವು 2010ರಲ್ಲಿ 40 ತೇಜಸ್ ವಿಮಾನಗಳನ್ನು ಆರ್ಡರ್ ಮಾಡಿದ್ವಿ. ಈಗ 2024 ಮುಗಿದಿದೆ, ಮೊದಲ ಆರ್ಡರೇ ಪೂರ್ಣವಾಗಿ ನಮ್ಮ ಕೈ ಸೇರಿಲ್ಲ ಅಂತ ಹೇಳಿದ್ರು. ಆ ಮೂಲಕ ಭಾರತದ ವಾಯುಪಡೆಯಲ್ಲಿ ಎಲ್ಲವೂ ಸರಿಯಿಲ್ಲ, ನಮ್ಮ Defense ಮ್ಯಾನುಫ್ಯಾಕ್ಚರಿಂಗ್ ಎಬಿಲಿಟೀಸ್, ಈ ಗೌರ್ಮೆಂಟ್ ಕಂಪನಿಗಳು HAL ಬಹಳ ಹೆಮ್ಮೆ ಪಡ್ತೀವಿ, ಆದರೆ ಅವರು ಗ್ಲೋಬಲ್ ಸ್ಟ್ಯಾಂಡರ್ಡಿಗೆ ಕಂಪೇರ್ ಮಾಡಿದ್ರೆ ಆಮೆಗಳ ಥರ ಹೋಗ್ತಿದ್ದಾರೆ ಅನ್ನೋದನ್ನು ಇಲ್ಲಿ ಏರ್ಫೋರ್ಸ್ನ ಚೀಫೇ ಬಹಿರಂಗಪಡಿಸಿದ್ರು. ಬರೀ ಇವ್ರು ಮಾತ್ರ ಅಲ್ಲ, ನೌಕಾಪಡೆ ಮುಖ್ಯಸ್ಥ ದಿನೇಶ್ ತ್ರಿಪಾಠಿ ಅವರ ಸ್ಟೇಟ್ಮೆಂಟ್ ನೋಡಿ. ಇವ್ರು ಯಾರೋ ಮಾಜಿ ಅಲ್ಲ, ನೌಕಾಪಡೆಯ ಮುಖ್ಯಸ್ಥರಾಗಿರೋ ದಿನೇಶ್ ತ್ರಿಪಾಠಿ ಅವರು ಹೇಳಿರೋ ಸ್ಟೇಟ್ಮೆಂಟ್ ನೋಡಿ.
Pakistan ದ ನೌಕಾಪಡೆ China ಸಪೋರ್ಟ್ನಿಂದ ಆಶ್ಚರ್ಯಕರ ರೀತಿಯಲ್ಲಿ ಬೆಳವಣಿಗೆಯಾಗ್ತಾ ಇದೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟರು. ಆ ಮೂಲಕ ಭಾರತ ಬೇಗ ಅಲರ್ಟ್ ಆಗಬೇಕು, ತುಂಬ ನಮ್ಮ ಕೊರತೆಗಳಿದ್ದಾವೆ ಅನ್ನೋದನ್ನು ಕನ್ಫರ್ಮ್ ಮಾಡಿದ್ರು ಅವರು. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ, Pakistan 5ನೇ ತಲೆಮಾರಿನ ವಿಮಾನಗಳನ್ನು ಕೂಡ ಚೀನಾದಿಂದ ಖರೀದಿ ಮಾಡ್ತಿದೆ. ಪಾಕ್ ನೌಕಾಪಡೆ ಬಲಿಷ್ಠವಾಗ್ತಿದೆ. ಆದರೆ Pakistan ಕ್ಕಿಂತ ಭಾರತ ದೊಡ್ಡ ಥ್ರೆಟ್ ಹೊಂದಿರೋದು ಚೀನಾದಿಂದ. ಅವ್ರನ್ನ ಹಿಂದಿಕ್ಕೋಕೆ ಆಗದೆ ಹೋದರೂ ಕೂಡ ಕನಿಷ್ಠ ಅವರ ವಿರುದ್ಧ ಸ್ಟ್ರಾಟಜಿಕ್ ಆಗಿ ಒಂದಷ್ಟು ಡ್ಯಾಮೇಜ್ ಅವ್ರಿಗೆ ಮಾಡೋ ತಾಕತ್ತನ್ನಾದರೂ ಕೂಡ ನಾವು ಗಳಿಸ್ಕೊಳ್ಳೇಬೇಕು. ಅದು ಇಲ್ವಾ ಅಂತ ಕೇಳಬೇಡಿ, ಡೆಫಿನೆಟ್ಲಿ ನಮ್ಮ ಹತ್ರ ಸಾಮರ್ಥ್ಯಗಳಿದ್ದಾವೆ. ಆದರೆ ನಮ್ಮ ಸಾಮರ್ಥ್ಯಕ್ಕೂ China ಸಾಮರ್ಥ್ಯಕ್ಕೂ ಗ್ಯಾಪ್ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ನೌಕಾಪಡೆ ವಿಚಾರದಲ್ಲಿ ನಮ್ಮನ್ನು ಬಿಡಿ, China ಅಮೆರಿಕವನ್ನು ಕೂಡ ಮೀರಿ ಬೆಳೆದ್ಬಿಟ್ಟಿದೆ. ಇದನ್ನು ಅಮೆರಿಕವೇ ಒಪ್ಕೊಂಡಿದೆ. ಜಗತ್ತಿನ ಅತಿ ದೊಡ್ಡ ನೌಕಾಪಡೆ ಅಂತ ಕರೆಸ್ಕೊಳ್ತಾ ಇದೆ ಗಾತ್ರದಲ್ಲಿ ಚೀನಾದ ನೌಕಾಪಡೆ. 3 aircraft carrier, 4 helicopter carrier, 61 submarine, 50 destroyer, 47 frigates, 72 corvettes ಹೀಗೆ ಚೀನಿಯರ ಬತ್ತಳಿಕೆ ತುಂಬಿ ಹೋಗಿದೆ. 754 ಯುದ್ಧ ನೌಕೆಗಳ ಮೂಲಕ China ಜಗತ್ತಿನ ಅತಿದೊಡ್ಡ ನೇವಿ ಅಂತ ಕರೆಸ್ಕೊಂಡಿದೆ. ಭಾರತ 293 ಯುದ್ಧ ನೌಕೆಗಳ ಮೂಲಕ 6ನೇ ಸ್ಥಾನದಲ್ಲಿದೆ. ಇಲ್ಲಿ ಭಾರತಕ್ಕೆ ಕರಾವಳಿಲಿ ಯಾರು ದೊಡ್ಡ ಶತ್ರುಗಳಿಲ್ಲ. ಯುದ್ಧ ಆದರೂ ಕೂಡ China ಜೊತೆಗೆ ನೌಕಾ ಯುದ್ಧದ ಸಾಧ್ಯತೆ ಸ್ವಲ್ಪ ಕಮ್ಮಿನೇ. Pakistan ಜೊತೆ ಆಗ್ಬೋದು, ಅವ್ರಿಗಿಂತ ನಾವು ಸ್ಟ್ರಾಂಗ್ ಇದ್ದೀವಿ ನಿಜ. ಆದರೆ ವಾಯುಪಡೆ ವಿಚಾರದಲ್ಲಿ ನಾವು ಮೈಮರೆಯೋ ಹಾಗಿಲ್ಲ. ನಿಮ್ಗೆ ಗೊತ್ತಿರಲಿ, ಭಾರತ ಒಂದು ಕಾಲದಲ್ಲಿ ಚೀನಾಗಿಂತ ಬಲಿಷ್ಠ ವಾಯುಪಡೆಯನ್ನು ಹೊಂದಿತ್ತು. ಯಾವಾಗ ಬ್ರಿಟಿಷರು ಬಿಟ್ಟು ಹೋಗಿರೋ ವೆಪನ್ಸ್ ನಮ್ಮ ಹತ್ರ ಇತ್ತಲ್ಲ ಸ್ವತಂತ್ರ ಬಂದಾಗ, ಆ ಟೈಮ್ನಲ್ಲಿ ಆರಂಭದ ಕೆಲ ವರ್ಷಗಳು ಮಾತ್ರ. ಆದರೆ ಅದಾದ ನಂತರ ಸುದೀರ್ಘವಾಗಿ ನಾವು ನಮ್ಮ ಡಿಫೆನ್ಸನ್ನು ಅತ್ಯಂತ ಶೋಚನೀಯ ಪರಿಸ್ಥಿತಿಲಿ ಇಟ್ಬಿಟ್ವಿ. ಆದರೂ ಕೂಡ ಸ್ನೇಹಿತರೆ, ನಮ್ಮ ಪೈಲಟ್ಗಳಿದಾರಲ್ಲ, ಅವರ ಸಾಮರ್ಥ್ಯದಿಂದಾಗಿ ನಾವಿನ್ನೂ ಕೂಡ ಮರ್ಯಾದೆ ಉಳಿಸ್ಕೊಳ್ತಾ ಇದ್ದೀವಿ. ಹೈ ಆಲ್ಟಿಟ್ಯೂಡ್ ಪ್ರದೇಶಗಳಲ್ಲಿ ಸುದೀರ್ಘ ಕಾಲ ಬಡಿದಾಡೋ ಶಕ್ತಿ ಮತ್ತು ಚಾಕಚಕ್ಯತೆಯನ್ನು ನಮ್ಮ ಪೈಲಟ್ಗಳಿಗೂ China ಪೈಲಟ್ಗಳಿಗೂ ಕಂಪೇರ್ ಮಾಡೋಕ್ಕಾಗಲ್ಲ. ನಾವು ರೆಗ್ಯುಲರ್ ಆಗಿ ಕಾದಾಡಿ ಕಾದಾಡಿ ಎಕ್ಸ್ಪೀರಿಯನ್ಸ್ ಗಳಿಸ್ಕೊಂಡಿದ್ದೀವಿ. China ಪೈಲಟ್ಗಳಿಗೆ, ಅಲ್ಲಿನ ಸೈನಿಕರಿಗೆ ಅಷ್ಟು ತರಬೇತಿನೇ ಇಲ್ಲ. ಅಂದರೆ ರಿಯಲ್ ವಾರ್ಫೇರಲ್ಲಿ ಜಾಸ್ತಿ ತೊಡಗಿಸ್ಕೊಂಡಿರೋ ಅನುಭವ ಇಲ್ಲ ಅವರಿಗೆ. ಆದರೆ ಬರೀ ಬುದ್ಧಿಶಾಲಿ ಸೈನಿಕರನ್ನ ಬರಿಗೈಯಲ್ಲಿ ಕಳ್ಸೋಕ್ಕಾಗತ್ತಾ? ಅವ್ರಿಗೆ ಧೈರ್ಯ ಇದೆ ಸರಿ, ಅವರಿಗೆ ಆಧುನಿಕ ಯುದ್ಧೋಪಕರಣಗಳನ್ನು ಕೊಡಬೇಕಲ್ಲ ನಾವು. ಈಗಂತೂ ಮನುಷ್ಯರನ್ನೇ ಬಳಸದೆ ಯುದ್ಧ ಮಾಡೋಕೆ ಶತ್ರುಗಳು ರೆಡಿ ಆಗ್ತಿದ್ದಾರೆ. China ರೋಬೋಗಳನ್ನೆಲ್ಲ ಗಳಿಲ್ತಾನೆ ನಿಲ್ಲಿಸ್ತಾ ಇದೆ. ಅಂಥ ಟೈಮ್ನಲ್ಲಿ ನಾವು ಟೆಕ್ನಾಲಜಿ ವಿಚಾರದಲ್ಲಿ ನಮ್ಮ ಸೈನಿಕರಿಗೆ ಆಧುನಿಕತೆಯನ್ನು, ಆಧುನಿಕ ಟೆಕ್ನಾಲಜಿಗಳನ್ನು, ಯುದ್ಧೋಪಕರಣಗಳನ್ನು ಕೊಡಿಸ್ಲೇಬೇಕಲ್ವ ಸ್ವಾಮಿ. ಈ ಮುಂಚೆ ರಷ್ಯಾ ಮತ್ತು ಫ್ರಾನ್ಸ್ನ ಯುದ್ಧ ವಿಮಾನಗಳು ಭಾರತದ ಬತ್ತಳಿಕೆಯಲ್ಲಿದ್ವು. ಅವು ಚೀನಾಗಿಂತ ಅಡ್ವಾನ್ಸ್ಡ್ ಇದ್ವು. ಆದರೆ ಈಗ China ಸಾಕಷ್ಟು ಮುಂದಕ್ಕೆ ಹೋಗಿದೆ. ಸದ್ಯ China ಬಳಿ 3300 ಏರ್ಕ್ರಾಫ್ಟ್ಸ್ ಇದ್ದರೆ 1200 ಫೈಟರ್ ಜೆಟ್ಸ್ ಇವೆ. ಆದರೆ ಭಾರತದ ಬಳಿ ಇರೋ ಏರ್ಕ್ರಾಫ್ಟ್ಗಳ ಸಂಖ್ಯೆ ಬರೀ 2229. ಅದರಲ್ಲಿ ಫೈಟರ್ ಜೆಟ್ಗಳು ಚೀನಾದ ಅರ್ಧದಷ್ಟು ಇಲ್ಲ, ಬರೀ 513 ಇವೆ. China ಬಳಿ 281 ಅಟ್ಯಾಕ್ ಹೆಲಿಕಾಪ್ಟರ್ಸ್ ಇದ್ರೆ ಭಾರತದ ಹತ್ರ ಕೇವಲ 80 ಇದೆ. ಭಾರತಕ್ಕೆ ಬೇಕಿರೋದು ಒಟ್ಟು 42 ಕಾಂಬ್ಯಾಟ್ ಸ್ಕ್ವಾಡ್ರನ್. ಒಂದು ಸ್ಕ್ವಾಡ್ರನ್ ಅಂದ್ರೆ ಸುಮಾರು 18ರಿಂದ 20 ಫೈಟರ್ ಜೆಟ್ಸ್. ಆದರೆ ಭಾರತದ ಹತ್ರ ಇರೋದೀಗ ಬರೀ 31 ಕಾಂಬ್ಯಾಟ್ ಸ್ಕ್ವಾಡ್ರನ್ಸ್ ಮಾತ್ರ. ಅಂದ್ರೆ ಇನ್ನೂ 200 ಫೈಟರ್ ಜೆಟ್ಗಳ ಕೊರತೆ ಇದೆ. ಜೊತೆಗೆ ಆಧುನಿಕ ವಿಮಾನಗಳನ್ನು ಕೂಡ ಗಳಿಸ್ಕೊಳ್ಳೋಕೆ ನಮ್ಮ ಕೈಲಿ ಆಗ್ತಿಲ್ಲ ಜಾಸ್ತಿ.
ರಫೈಲೇ ನಮ್ಮ ಹತ್ರ ಇರೋದು ಗ್ರೇಟೆಸ್ಟ್ ವಿಮಾನಗಳು ಅಂದರೆ ಸದ್ಯಕ್ಕೆ. ಅದು 4.3 ಜನರೇಷನ್ ರಫೈಲ್. ಆದರೆ China ಬಳಿ 5ನೇ ತಲೆಮಾರಿನ ಸ್ಟೆಲ್ತ್ ವಿಮಾನ ಇದೆ. ಈಗ 6ನೇ ತಲೆಮಾರಿನ ವಿಮಾನಗಳು ಕೂಡ ಸೇರ್ಕೊಳ್ತಿವೆ. ಆದರೆ ನಮ್ಮಲ್ಲಿ ಆಗಲೇ ಹೇಳಿದ ಹಾಗೆ ರಫೈಲ್, ಸುಖೋಯ್ ಇದೆ, ಮಿರಾಜ್ ಇದೆ. ಆದರೆ ಈ ಮೂರು ಕೂಡ 5ನೇ ತಲೆಮಾರಿಗೆ ಸರಿಸಾಟಿಯಲ್ಲ. ಸ್ಟೆಲ್ತ್ ಟೆಕ್ನಾಲಜಿಯಲ್ಲಿ ಅಂದರೆ ರಡಾರ್ಗೆ ಕಣ್ತಪ್ಪಿಸಿ ಹೋಗೋ ಟೆಕ್ನಾಲಜಿಯಲ್ಲಿ ನಾವು ಹಿಂದೆ ಬೀಳ್ತಾ ಇದ್ದೀವಿ. ರಷ್ಯಾ ಕೊಟ್ಟಿರೋ S-400 air defence system ನಮ್ಮ ಹತ್ರ ಇದೆಯಲ್ಲ, ಅದು China ಬಳಿನೂ ಇದೆ. ರೋಬೋನಿಂದ AI ತನಕ China ಗಮನಾರ್ಹ ಪ್ರಗತಿ ಕಾಣ್ತಿದ್ರೆ ಭಾರತ 10 ವರ್ಷ ಹಿಂದಿನ ಟೆಕ್ನಾಲಜಿಗಾಗಿಯೇ ಇನ್ನೂ ಒದ್ದಾಡ್ತಾ ಇದೆ. ಅವ್ರು ಇಂಜಿನ್ ಕೊಡ್ತಿಲ್ಲ, ಇವ್ರು ಟೆಕ್ನಾಲಜಿ ಕೊಡ್ತಿಲ್ಲ ಅಂತ ಅಮೆರಿಕದ ಮೇಲೆ ಅವ್ರ ಇವ್ರ ಮೇಲೆ ಕಂಪ್ಲೇಂಟ್ ಮಾಡ್ಕೊಂಡು ಕೂತಿದ್ದೀವಿ ನಾವು. ಕಾರಣ ಏನು ಸ್ನೇಹಿತರೆ? ಸಮಯಕ್ಕೆ ಸರಿಯಾಗಿ ರಿಪ್ಲೇಸ್ ಆಗ್ತಾ ಇಲ್ಲ. ಮಿಗ್ ವಿಮಾನಗಳು 1971ರ ಯುದ್ಧದಲ್ಲಿ ಚೆನ್ನಾಗಿ ಬಡಿದಾಡಿದ್ವು ಅಂತ ಅದನ್ನು ಭಾರತ ವರ್ಷಗಳ ಕಾಲ ಇಟ್ಕೊಂಡಿತ್ತು. ಕೆಟ್ಟೋದ್ರು ರಿಪೇರಿ ಮಾಡಿ ಹಾರಿಸ್ತಾ ಇದ್ರು. ಕೊನೆಗೆ ಅದನ್ನು ರಿಪ್ಲೇಸ್ ಮಾಡಬೇಕು ಅನ್ನೋದು ಅರಿವಾದಾಗ ತೇಜಸ್ ನಿರ್ಮಾಣಕ್ಕೆ ಮುಂದಾದರು. ಆದರೆ 5 ದಶಕ ಕಳೀತಾ ಇದೆ. ಮೊದಲ ಆರ್ಡರೇ ಇನ್ನೂ ಕೂಡ ಪೂರ್ತಿಯಾಗಿ ಕೈ ಸೇರಿಲ್ಲ, ಯುದ್ಧಕ್ಕೆ ರೆಡಿಯಾಗಿ ನಿಂತ್ಕೊಂಡಿಲ್ಲ ಅವು ಬಂದು. ಇದಕ್ಕೆ ನಮ್ಮ HALನ ಪ್ರೊಡಕ್ಷನ್ನ ವೇಗ ಮತ್ತು ಟೆಕ್ನಾಲಜಿಯ ಕೊರತೆ ಕಾರಣ. ಅಂದರೆ ರಷ್ಯಾ ಅಮೆರಿಕದ ರೀತಿಯಲ್ಲಿ ಭಾರತ ತನ್ನದೇ ಎಂಜಿನ್ ತಯಾರಿಸಿ ಅದನ್ನು ಬಳಸೋ ಸಾಮರ್ಥ್ಯವನ್ನು ಇನ್ನೂ ಕೂಡ ದಕ್ಕಿಸ್ಕೊಂಡಿಲ್ಲ. ಅಮೆರಿಕ ಇಂಜಿನ್ ಕೊಡಲಿ ಅಂತ ಕಾಯ್ತಾ ಕೂತ್ಕೊಂಡಿದ್ದೀವಿ. ಅವ್ರು ಕೊಡ್ತೀವಿ ಕೊಡ್ತೀವಿ ಅಂತ ಆಟ ಆಡಿಸ್ತಾ ಇದ್ದಾರೆ. ಆದರೂ ಕೂಡ ಸದ್ಯ ತೇಜಸ್ಗೆ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ F404 engine ಬಳಸ್ತಾ ಇದ್ದೀವಿ. ಅಂದರೆ ರೆಡಿಮೇಡ್ ಇಂಜಿನ್ ತರಿಸ್ಕೊಂಡು ಬಳಸ್ತಾ ಇದ್ದೀವಿ. ಅದನ್ನು ಟೈಮಿಗೆ ಕರೆಕ್ಟಾಗಿ ಅವ್ರು ಕೊಡ್ತಾ ಇಲ್ಲ. ಈಗ ಇದ್ರದ್ದು ಇಂಜಿನ್ ಟೆಕ್ನಾಲಜಿ ಕೊಡ್ತೀವಿ, ನಿಮ್ಮಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡೋಣ ಅಂತ ಹೇಳಿ ಇನ್ನೂ ಆಟ ಆಡಿಸ್ತಾ ಇದ್ದಾರೆ ಅಮೆರಿಕದವರು. ಜೊತೆಗೆ ಮುಂಚಿನಿಂದಲೂ ಕೂಡ ನಾವು ಯಾವ ಬಣಕ್ಕೂ ಸೇರಲ್ಲ, ಯಾರ ಸೈಡು ತಗೊಳ್ಳಲ್ಲ, ಅಲಿಪ್ತ ನೀತಿ ಅಲ್ವಾ ನಮ್ಮದು ಭಾರತೀಯರದು. ಹಾಗಾಗಿ ಯಾವ ಜಗತ್ತಿನ ಮೇಜರ್ ಪವರ್ ಕೂಡ ಪೂರ್ತಿಯಾಗಿ ಭಾರತಕ್ಕೆ ಟೆಕ್ನಾಲಜಿ ಟ್ರಾನ್ಸ್ಫರ್ ಮಾಡೋಕ್ಕೆ ಮುಂದೆ ಬರ್ತಾ ಇಲ್ಲ. ನಾವು ನಮ್ಮದೇ ಕಾವೇರಿ ಇಂಜಿನ್ ಮಾಡ್ತೀವಿ ಅಂತ 1986ರ ಕಾಲದಲ್ಲೇ ಪ್ಲಾನ್ ಹಾಕೊಂಡ್ವಿ. ಬಂಗಾಳ ಕೊಲ್ಲಿಗೆ ಕಾವೇರಿ ಹರಿದು ಹರಿದು ಸಮುದ್ರ ತುಂಬ್ತಾ ಬಂತು. ಆದರೆ ಕಾವೇರಿ ಇಂಜಿನ್ ಮಾತ್ರ ಬರಲೇ ಇಲ್ಲ. ಮೊನ್ನೆಯಷ್ಟೇ ಇದನ್ನು ಟೆಸ್ಟ್ ಮಾಡೋಕ್ಕೆ ಪರ್ಮಿಷನ್ ಸಿಕ್ಕಿದೆ. ಇದು ಸಕ್ಸಸ್ ಆಗಿ ಅದರಲ್ಲಿ ಚೇಂಜಸ್ ಆಗೋ ಹೊತ್ತಿಗೆ ಜಗತ್ತು ಇನ್ನು 2-3 ಜನರೇಷನ್ ಮುಂದಕ್ಕೆ ಹೋಗಿರುತ್ತೆ, ಇದು ಕೆಲಸಕ್ಕೆ ಬರಲ್ಲ ಅನ್ನೋ ಥರದಲ್ಲಾಗಿರುತ್ತೆ. ಆದರೆ ಇತ್ತೀಚೆಗೆ ನಮ್ಮಲ್ಲಿ Defense ಸೆಕ್ಟರನ್ನು ಪ್ರೈವೇಟ್ಗೆ ಓಪನ್ ಮಾಡಿ ಹೊಸ ಹೊಸ ಆಯುಧಗಳು ಬರ್ತಾ ಇದೆ, ರಕ್ಷಣಾ ರಫ್ತು ಇಂಪ್ರೂವ್ ಆಗ್ತಾ ಇದೆ. ಆದರೆ ಇದು ಅಂಬೆಗಾಲು, ಸಾಕಾಗಲ್ಲ. ಇನ್ನೂ ವೇಗವಾಗಿ ಆಗಬೇಕು. ದೊಡ್ಡ ಪ್ರಮಾಣದಲ್ಲಿ ಪ್ರೈವೇಟ್ನವರಿಗೆ ಡಿಫೆನ್ಸನ್ನು ಇನ್ನೂ ಓಪನ್ ಮಾಡಿ ಬಿಟ್ಟುಬಿಡಬೇಕು. ಅವರಿಗೆ ಟ್ಯಾಕ್ಸ್ ವಿನಾಯಿತಿ, ಪ್ರೊಡಕ್ಷನ್ ಲಿಂಕ್ಡ್ ಇನ್ಸೆಂಟಿವ್ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ಆಗಬೇಕು. ಇನೋವೇಷನ್ಗೆ ದೊಡ್ಡ ಫಂಡನ್ನೇ, Defense ಇನೋವೇಷನ್ಗೆ ಸಪ್ರೇಟ್ ಫಂಡನ್ನು, ದೊಡ್ಡ ಪ್ರಮಾಣದ ದುಡ್ಡನ್ನು ಭಾರತ ಸರ್ಕಾರ ಅದಕ್ಕೆ ಮೀಸಲಿಡಲೇಬೇಕಾಗತ್ತೆ. ರಿಸಲ್ಟ್ ಬರುತ್ತೋ ಬಿಡುತ್ತೋ, ಇನೋವೇಷನ್ ಮೇಲೆ ದುಡ್ಡು ಹಾಕಲೇಬೇಕು ನಾವು. ಟಾಪ್ ಟ್ಯಾಲೆಂಟ್ಗಳನ್ನು ಹುಡ್ಕೊಂಬಂದು ಇಲ್ಲಿ ಇಟ್ಕೋಬೇಕು. ಎಲ್ಲ ಫಾರಿನಿಗೆ ಹೋಗ್ತಿದ್ದಾರೆ, ರಿಸರ್ಚ್ ಮಾಡೋರು ಯಾರು? ಟಾಪ್ ಟ್ಯಾಲೆಂಟ್ ಎಲ್ಲ ವಿದೇಶಗಳಿಗೆ ಹೋದರೆ ಅಲ್ವಾ. ಈ ವಿಚಾರದಲ್ಲಿ ಫೋಕಸ್ ಮಾಡಲೇಬೇಕು ನಾವು ಬೇಗ, ಇಲ್ಲಾಂದರೆ ಬಹಳ ಕಷ್ಟ ಆಗುತ್ತೆ ಶತ್ರುಗಳ ಮುಂದೆ. ನಮ್ಮ ಸೇನೆಗೆ 6 ಲಕ್ಷ ಕೋಟಿ ಚಿಲ್ಲರೆ ಖರ್ಚು ಮಾಡ್ತೀವಿ ನಾವು. ಅದರಲ್ಲಿ 1.5 ಲಕ್ಷ ಕೋಟಿ ಬರೀ ಪೆನ್ಷನ್ಗೆ ಹೋಗುತ್ತೆ. ಉಳಿದಿದ್ದು ಹಾಲಿ ಸೈನಿಕರ ಸ್ಯಾಲ್ರಿಗೆ ದೊಡ್ಡ ಪೋರ್ಷನ್ ಹೋಗುತ್ತೆ. ಅದಾದಮೇಲೆ ಸ್ವಲ್ಪ ಉಳಿದಿರೋದು ಶಸ್ತ್ರಾಸ್ತ್ರಗಳ ಖರೀದಿಗೆ ಹೋಗುತ್ತೆ. ರಿಸರ್ಚ್ ಆ್ಯಂಡ್ ಇನೋವೇಷನ್ಗೆ ಅದಕ್ಕೆ ಎಲ್ಲಿಂದ ಹಾಕ್ತಾರೆ? ಒಂದು 23,000 ಕೋಟಿ ರೂಪಾಯಿ ಕೊಡ್ತಿದ್ದಾರೆ ಅಷ್ಟೇ. ಅದೇ China 19 ಲಕ್ಷ ಕೋಟಿ ರೂಪಾಯಿ Defense ಬಜೆಟನ್ನು ಹೊಂದಿದೆ. ಆದರೆ ರಿಸರ್ಚ್ಗೆ 2 ಲಕ್ಷ ಕೋಟಿ ಖರ್ಚು ಮಾಡುತ್ತೆ.
ಇಬ್ಬರ ಅಂತರ 10 ಪಟ್ಟಿರಬೇಕಾದ್ರೆ ರಿಸಲ್ಟಲ್ಲೂ 10 ಪಟ್ಟು ಅಂತರ ಬಂದೇ ಬರುತ್ತೆ. ಜೊತೆಗೆ ವರ್ಷದಿಂದ ವರ್ಷಕ್ಕೆ China ಸಂಶೋಧನೆಗೆ ಕೊಡ್ತಿರೋ ಹಣದ ಪ್ರಮಾಣವನ್ನು 7-8% ರೈಸ್ ಮಾಡ್ತಿದೆ. ಹಾಗಾಗಿ ನಾವು ಕೂಡ ತುಂಬ ಕಲ್ತ್ಕೊಳ್ಳೋ ಪಾಠ ಇದೆ. 2047ಕ್ಕೆ ಅಭಿವೃದ್ಧಿ ಹೊಂದಿರೋ ರಾಷ್ಟ್ರ ಆಗಬೇಕು ಅಂದರೆ ಬೃಹತ್ ಗಾತ್ರದ ನಾವು ಸೇನೆ ಇಟ್ಕೊಂಡ್ರೆ ಆಗೋದಿಲ್ಲ. ಟೆಕ್ನಾಲಜಿಯಲ್ಲಿ ನಾವು ಸ್ಟ್ರಾಂಗ್ ಆಗಬೇಕು. 20 ಲಕ್ಷ 30 ಲಕ್ಷ ಸೈನಿಕರಿದ್ದರೆ ಸಾಕಾಗೋದಿಲ್ಲ ಸ್ನೇಹಿತರೆ. ನಮ್ಮ ಹತ್ರ ಸೈನಿಕರ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಒಬ್ಬ ಸೈನಿಕ ಶತ್ರುವಿನ 10 ಸೈನಿಕನ ಹೊಡೆಯುವಷ್ಟು ಆತನಿಗೆ ಶಸ್ತ್ರಾಸ್ತ್ರ, ಆಧುನಿಕ ಟೆಕ್ನಾಲಜಿಯನ್ನು ನಾವು ಕೊಡಬೇಕು. ಟೆಕ್ನಾಲಜಿ ಮೇಲೆ ನಾವು ಇನ್ವೆಸ್ಟ್ ಮಾಡಬೇಕು. ಇದ್ರ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.